ನಮಸ್ಕಾರ ಪ್ರಿಯ ಸ್ನೇಹಿತರೆ, Siddhi shree channel ನೋಡೋರೆಲ್ಲರಿಗೂ ಸ್ವಾಗತ. ನಾವಿವತ್ತು ಆರೋಢ ಥೀಮ್ ಪಾರ್ಕ್ಗೆ ಹೋಗೋಣ ಬರ್ರಿ. ಇದು NH fifteen ಇಂದ ಬರುತ್ತೆ ನೋಡ್ರಿ. ಇದು ಚೀಟಗಿನಕೊಪ್ಪದ ಸಮೀಪ ಬರುವಂಥ ಈ ಒಂದು ಆರೋಢ ಥೀಮ್ ಪಾರ್ಕ್. ಈ ಥೀಮ್ ಪಾರ್ಕ್ನಲ್ಲಿರುವಂಥ ಇಷ್ಟೆಲ್ಲ ಗೇಮ್ಸ್ ಅದಾವ ನೋಡ್ರಿ. ಇದನ್ನ ಅಡ್ವರ್ಟೈಸ್ಮೆಂಟ್ಗೆ ಅಂತೇಳಿ ಏನೇನು ಅದಾವ ಒಳಗಡೆ ಅಂತೇಳಿ ಗೊತ್ತಾಗ್ಲಿ ಅಂಥೇಳಿ ಇಷ್ಟೆಲ್ಲ ಒಂದು ಬ್ಯಾನರನ್ನು ಹೊರಗಡೆ ಹಾಕ್ಯಾರ. ಮತ್ತು ಇಲ್ಲಿ ನೋಡ್ರಿ, ಈ ಒಂದು ಥೀಮ್ ಪಾರ್ಕ್ ಎಲ್ಲಿಂದ ಸಮ ಇದ್ರ ಥೀಮ್ ಪಾರ್ಕದ ಆರೋಢ ಥೀಮ್ ಪಾರ್ಕದ ಸಮಯ ಅಂದ್ರೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಮಾತ್ರ ಚಾಲೂ ಇರ್ತದೆ. ಅದರದ್ದೆಲ್ಲ ಸಮಯವನ್ನು ಇಲ್ಲಿ ಹಾಕ್ಯಾರ ನೋಡ್ರಿ. ಇನ್ನೂ ಇದು ಬಹಳ ಇಂಪ್ರೂವ್ಮೆಂಟ್ ಆಗುವಂಥ ಒಂದು ಮುನ್ಸೂಚನೆ ಕಾಣ್ತಾವಿಲ್ಲಿ. ಯಾಕಂದ್ರೆ ಇದೆಲ್ಲ ಗಾರ್ಡನ್ ಆಗೋ ಸಂಭವ ಐತೆ. ಇಲ್ಲಿ ನೋಡ್ರಿ, ಬಂದ ಕೋಣ ಬರುವಂಥ ಈ ಥೀಮ್ ಪಾರ್ಕಿಗೆ ಬರುವಂಥವ್ರಿಗೆಲ್ಲರಿಗೂ ಒಂದು ಮನರಂಜನೆವಾಗಿ ಬಂದಂಥ ಜನರಿಗೆ ಆಹ್ವಾನ ಮಾಡ್ಕೊಳ್ಳಿಕ್ಕೆ ಅಂಥೇಳಿ ಈ ಒಂದು ರೈತ ಸಮೂಹದ ಈ ಒಂದು ಸ್ಟ್ಯಾಚು ಅದ ನೋಡ್ರಿ. ಎಷ್ಟು ಚಂದ ಆಗಿದಾವಲ್ವ. ಈ ಸ್ಟ್ಯಾಚು ಆದ ನಂತರ ನಾವು ಹಿಂಗೆ ಒಳಗಡೆ ಹೋಗ್ಬೇಕಂತಂದ್ರೆ ಇಲ್ಲಿ ಆ ಎಲ್ಲ ರೀತಿಯ ಆನೆಗಳನ್ನು, ಆನೆ ಮಾವುತರನ್ನು ಮಾಡಿ ಆ ಒಂದು ವೈಭವ, ಆರೂಢ ವೈಭವದ ಸಂಕೇತವಾಗಿ ಆನೆಗಳನ್ನು ಈ ಒಂದು ಥೀಮ್ ಪಾರ್ಕ್ನಲ್ಲಿ ಈ ಸ್ಟ್ಯಾಚುವನ್ನು ನಿಲ್ಲಿಸ್ಯಾರ ಅಂತ ಹೇಳ್ಬೋದು. ಇಲ್ಲೆಲ್ಲ ಗಾರ್ಡನ್ ಆಗೋದು ಐತಿ, ಇನ್ನೂ ಇಂಪ್ರೂವ್ಮೆಂಟ್ ಆಗುವಂಥ ಒಂದು ಇದೈತೆ. ಹಾಗಾಗಿ ವಿಶೇಷವಾಗಿ ಈ ಆರೂಢ ಪಾರ್ಕಿಗೆ ಬಂದು ಬಂದ್ರಪ್ಪ ಅಂತಂದ್ರೆ ನಿಮಗೆ ನಿಮ್ಮ ಮಕ್ಕಳಿಗೆ ಎಲ್ಲ ರೀತಿಯಿಂದ ಮನಸ್ಸಿಗೆ ಮನರಂಜನೆಯನ್ನು ನೀಡುವಂಥ ವಿಶೇಷ ರೀತಿಯಿಂದ ಇಲ್ಲಿ ಗೇಮ್ಸ್ ಇದಾವೆ. ಡ್ಯಾಶ್ ಕಾರ್ ಬೋರ್ಡಿಂದ ಐತೆ. ಹಿಂಗೆ ಹತ್ತು ಹಲವಾರು ಗೇಮ್ಸ್ ಅದಾವೆ ನಿಮ್ಮ ಮಕ್ಕಳಿಗೆ ಆಡಲಿಕ್ಕೆ. ಮತ್ತು ಆ ನಮ್ಮ ಸಿದ್ಧಾರೂಢರ ವಿಶೇಷ ಚರಿತ್ರೆ, ಆ ಸಿದ್ಧಾರೂಢರ ವೈಭವ, ಅವರ ಒಂದು ಅವರ ಕಾಲದಲ್ಲಿ ನಡೆದಂಥ ಗತ ವೈಭವವನ್ನು ಈಗ ನಮಗಿಲ್ಲೇ ಬಹಳ ವಿಶೇಷ ರೀತಿಯಿಂದ ನೋಡಲಿಕ್ಕೆ ಸಿಗ್ತದಂತ ಹೇಳ್ಬೋದು. ಹಾಗಾಗಿ ಈ ಒಂದು ಸಿದ್ಧಾರೂಢ ಆರೂಢ ಧಾಮಕ್ಕೆ, ಈ ಆರೂಢ ಥೀಮ್ ಪಾರ್ಕಿಗೆ ಅವಶ್ಯವಾಗಿ ಎಲ್ಲರೂ ಬನ್ನಿರಿ. ಬಂದು ಈ ಒಂದು ಥೀಮ್ ಪಾರ್ಕ್ನ ಅಂದವನ್ನು ನೀವು ಸವಿರಿ. ವಿಶೇಷವಾದ ಈ ಥೀಮ್ ಪಾರ್ಕ್ನಲ್ಲಿ ಬಹಳ ಚಂದ ಅಂದವಾದ ಒಂದು ಈ ಒಂದು ಆನೆಗಳ ರೂಪ ಅಂದ್ರೆ ಇದು ದ್ವಾರ. ಈ ದ್ವಾರದೊಳಗೆ ಹಾಸಿ ನಾವು ಒಳಗೆ ಹೋಗ್ಬೇಕಾಗ್ತತೆ. ಹೊಳ್ಳಿ ರಿಟರ್ನ್ ನೀವು ಪೂರ್ಣ ಈ ಒಂದು ಮೇನ್ ಡೋರನ್ನು ತೋರಿಸಿ ನಾನು ನಿಮಗೆ ಒಳಗಡೆ ಹೋಗ್ತೀನಿ. ಒಳಗಡೆ ಹೋಗೋದನ್ನು ಆಮೇಲೆ ತೋರಿಸ್ತೀನಿ. ಈಗ ನೋಡಿರಿ, ಇಲ್ಲಿ ಮ ಫ್ರಂಟಿಗೆ ಏನು ಮಾಡ್ಯಾರಲ್ಲ, ಈ ಸಿದ್ಧಾರೂಢರ ಒಂದು ಜೀವನ ಚರಿತ್ರೆಗೆ ಅನುಗುಣವಾಗಿ ಎಷ್ಟೋ ಒಂದು ಸ್ಟ್ಯಾಚ್ಯೂಗಳನ್ನ ಇಲ್ಲಿ ಮಾಡ್ಯಾರ ನೋಡ್ರಿ. ಆ ಸಿದ್ಧಾರೂಢರ ಸಿದ್ಧಾರೂಢರ ಗತವೈಭವ ಬಹಳ ವಿಶೇಷ ರೀತಿಯಿಂದಿತ್ತು. ಈ ರೀತಿ ಒಳಗಡೆ ಹೋಗೋದು ನೋಡ್ರಿ, ಇದು ಥೀಮ್ ಪಾರ್ಕ್ ಕಡೆ ಒಳಗಡೆ ಹೋಗೋದು. ಈ ಥೀಮ್ ಪಾರ್ಕ್ನ ಒಳಗೆ ಹೋಗ್ಬೇಕಾದ್ರೆ ನಿಮಗೆ ಎಡಗಡೆ ಆ ಒಂದು ಟಿಕೆಟ್ ಹರಿಯುವಂಥ ಒಂದು ಸನ್ನಿವೇಶ ಐತಿ. ಆರೋಢ ವೈಭವ ಥೀಮ್ ಪಾರ್ಕ್ನ ದರಗಳು ದೊಡ್ಡವರಿಗೆ ಎರಡುನೂರು, ಹಿಂಗೆ ಎಲ್ಲ ರೀತಿಯಿಂದ ಚಿಕ್ಕವ್ರಿಗೆ ಒಂದು ನೂರು, ಕ್ಯಾಮ್ರಾ ಫೋಟೋ ಗೀಟೋ ಮಾಡ್ಕೊಂಡು ಫೋಟೋ ಶೂಟು ಅದು ಮಾಡಿದ್ರೆ ಐವತ್ತು ರೂಪಾಯಿ. ಮತ್ತು ಪ್ರವಾಸಿ ಬರುವಂಥ ಶಾಲಾ ಮಕ್ಕಳಿಗೆ ವಿಶೇಷ ರೀತಿಯಿಂದ ರಿಯಾಯಿತಿಯನ್ನು ಈ ಒಂದು ಥೀಮ್ ಪಾರ್ಕ್ನಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಸಮ ಕಡಿಮೆ ಮಾಡ್ಯಾರ. ಮತ್ತು ಬಂದಂಥ ಜನರು ಏನಾದರೂ ಲಗೇಜನ್ನು ತೊಗೊಂಬಂದಿದ್ರೆ ಈ ಒಂದು ಲಗೇಜ್ ಬ್ಯಾಗನ್ನು ಇಲ್ಲಿಟ್ಟು ಸಲೀಸಾಗಿ ನಾವು ಫ್ರೀಯಾಗಿ ಈ ಒಂದು ಥೀಮ್ ಪಾರ್ಕನ್ನು ನೋಡ್ಬೋದು. ಬರ್ರಿ, ಇಲ್ಲೇ ಈ ಕಡೆ ಬಂದೆವಪ್ಪ ಅಂತಂದ್ರೆ ಒಳಗಡೆ ಥೀಮ್ ಪಾರ್ಕ್ನ ಒಳಗಡೆ ಹೋಗೋದು. ಇಲ್ಲಿ ಅದು ಎಷ್ಟನೇ ಇಸ್ವಿನಾಗ ಉದ್ಘಾಟನೆ ಆಯಿತು, ಅದು ಯಾರನ್ನು ಉದ್ಘಾಟನೆ ಮಾಡಿದ್ರು ಅನ್ನೋದನ್ನು ನಿಮ್ಗೆ ಈ ಎರಡು ಸಾವಿರದ ಇಪ್ಪತ್ತು ಡಿಸೆಂಬರ್ದೊಳಗೆ ಉದ್ಘಾಟನೆ ಆಗೈತೆ ಅಂತ ಹೇಳ್ಬೋದು. ಇದು ಇದನ್ನು ವಿಶೇಷವಾಗಿ ಈ ಥೀಮ್ ಪಾರ್ಕ್ನ ಒಳಗಡೆ ಹೋಗ್ಬೇಕಾತಂದ್ರೆ ಆ ರಸೀಟಿ ಹರ್ಸ್ಕೊಂಬಂದಿರ್ತೀವಲ್ಲೇ, ಆ ಒಂದು ಫೀಸ್ ಇರ್ತದೆ. ಆ ಫೀಸನ್ನು ಕಟ್ಟಿ ರಸೀಟಿ ಅಂತ ತಂದಿರ್ತೀವಲ್ಲ, ಆ ರೆಸಿಪ್ಟನ್ನು ಈ ಒಂದು ಡೋರ್ ಎಂಟ್ರೆನ್ಸ್ಗೆ ಕೊಟ್ಟಿವಪ್ಪ ಅಂತ ನಮಗಲ್ಲೇ ಸ್ಕ್ಯಾನ್ ಮಾಡಿ ಒಳಗಡೆ ಬಿಡ್ತದೆ. ಹೀಗಾಗಿ ವಿಶೇಷ ರೀತಿಯಿಂದ ನೋಡಿರಿ, ಇಲ್ಲೇ ನಮ್ಗೆ ಆಹ್ವಾನಿಸ್ಲಿಕ್ಕೆ ಅಂಥೇಳಿ ಇಲ್ಲೇ ಈ ಒಂದು ಆನೆಗಳ ಆ ಕಡೆ ಈ ಕಡೆ ಒಂದು ಆನೆಯನ್ನು ನಿಲ್ಸ್ಯಾರ. ನಾವು ಒಳಗಡೆ ಹೋಗೋಣ ಬರ್ರಿ. ಈಗ ಈ ಸಿದ್ಧ ತೀರ್ಥ ಅಂತ ಬರ್ದಾರೆ, ಇದಕ್ಕೆ ಸಿದ್ಧ ತೀರ್ಥದೊಳಗಡೆ ಹೋಗೋಣ. ಈ ಥರ ಒಂದು ಕೌಂಟರ್ ಸಿಸ್ಟಮ್ ಮಾಡ್ಯಾರ ನೋಡ್ರಿ. ಇಲ್ಲೇ ಸ್ಕ್ಯಾನ್ ಮಾಡ್ತತೆ, ನಾವು ಒಯ್ದಂಥ ಸ್ಲಿಪ್ಪನ್ನು ಸ್ಕ್ಯಾನ್ ಮಾಡಿ ನಮ್ಮನ್ನು ಒಳಗಡೆ ಅದು ಲಾಕ್ ಓಪನ್ ಆಗ್ತೈತೆ ನೋಡಿ ಸ್ನೇಹಿತರೆ. ನಂದು ರಸೀಟಿ ಈ ಎರಡು ನೂರು ರೂಪಾಯಿ ಕೊಟ್ಟು ನಾನು ಒಂದು ರಸೀಟಿ ಹರಿಸ್ಕೊಂಡಿದ್ದೆ. ಆ ರಸೀಟಿಯನ್ನು ಇಲ್ಲಿ ಐತೆ ನೋಡ್ರಿ, ಇದು ಪಾರ್ಕಿಂಗ್ ರಸೀಟಿ. ಇದು ಈ ಒಂದು ಪಾರ್ಕನ್ನು ನೋಡಲಿಕ್ಕೆ, ಥೀಮ್ ಪಾರ್ಕನ್ನು ನೋಡಲಿಕ್ಕೆ ಎರಡು ರೂಪಾಯಿ, ಎರಡು ನೂರು ರೂಪಾಯಿ ಒಂದು ಫೀಸ್ ಇರ್ತದೆ. ಒಳಗಡೆ ಹೋದ ಕೂಡಲೇ ಬರುವಂಥ ಎಲ್ಲರಿಗೂ ಈ ಸಿದ್ಧತೀರ್ಥಕ್ಕೆ ಎಲ್ಲರಿಗೂ ಆಹ್ವಾನವನ್ನು ಮಾಡಿ ಕೈ ಮುಗಿಯುವಂಥ ಒಂದು ಸ್ಟ್ಯಾಚು. ಇನ್ನು ಇಲ್ಲಿ ಒಳಗಡೆದೆಲ್ಲನೂ ನಮಗೆ ಇನ್ನೊಂದು ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಇದು ಇಷ್ಟವಾತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ವಿಡಿಯೋವನ್ನು ಸಂಪೂರ್ಣ ನೋಡೋದಕ್ಕಾಗಿ ಧನ್ಯವಾದಗಳು.